ಓ Paartha, ಈಗಿನ ಜಗತ್ತಿನಲ್ಲಿ ಶಾಂತಿ ದೊರಕುವುದು ಬಹಳ ಕಷ್ಟ. ಪ್ರತಿದಿನ ನಮ್ಮ ಮನಸ್ಸು ಆಸೆ, ಭಯ, ನಿರಾಶೆಗಳಿಂದ ತುಂಬಿರುತ್ತದೆ. ಆದರೆ BhagavadGita ನಿಮ್ಮ ಮನಸ್ಸಿಗೆ ಶಾಂತಿ ತರಲು ಮೂರು ಅಮೂಲ್ಯ ಪಾಠಗಳನ್ನು ಕಲಿಸುತ್ತದೆ. ಇವತ್ತು ಆ ಪಾಠಗಳನ್ನು ನೋಡೋಣ. ಪಾಠ 1: ಮನಸ್ಸನ್ನು ನಿಯಂತ್ರಿಸುವುದು. Arjuna ನು ಯುದ್ಧಭೂಮಿಯಲ್ಲಿ ಭಯ, ಗೊಂದಲ, ದೌರ್ಬಲ್ಯದಿಂದ ತತ್ತರಿಸುತ್ತಿದ್ದ. ಅಷ್ಟೊಂದು ಶಕ್ತಿಶಾಲಿ ಅಸ್ತ್ರಗಳನ್ನು ಹೊಂದಿದ್ದರೂ ಅವನ ಮನಸ್ಸೇ ಅವನನ್ನು ಹಿಮ್ಮೆಟ್ಟಿಸಿತ್ತು. ಆ ಸಮಯದಲ್ಲಿ ಶ್ರೀಕೃಷ್ಣನು ಅವನಿಗೆ ಉಪದೇಶಿಸುತ್ತಾನೆ, ಬಂಧುರ್ ಆತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತತೇತ್ಮೈವ ಶತ್ರುವತ್. ಅರ್ಥಾತ್ ಯಾರಿಂದ ತನ್ನ ಮನಸ್ಸು ನಿಯಂತ್ರಿತವಾಗಿದೆಯೋ ಆ ವ್ಯಕ್ತಿಗೆ ಆತ್ಮನೇ ಮಿತ್ರನಾಗಿರುತ್ತಾನೆ. ಆದರೆ ತನ್ನ ಮನಸ್ಸನ್ನು ನಿಯಂತ್ರಿಸದ ವ್ಯಕ್ತಿಗೆ ಆತ್ಮನೇ ಶತ್ರುವಂತೆ ವರ್ತಿಸುತ್ತಾನೆ. ಹೇ Paartha, ಮೊದಲು ನಿನ್ನ ಮನಸ್ಸನ್ನು ಜಯಿಸು. ಆಗ ಮಾತ್ರ ನಿನ್ನ ಮುಂದೆ ಇರುವ ಯುದ್ಧವನ್ನು ಗೆಲ್ಲಲು ಸಾಧ್ಯ. ಮನ ಏವ ಮನುಷ್ಯಾನಾಂ ಕಾರಣಂ ಬಂಧ ಮೋಕ್ಷಯೋಹೋ. ಅರ್ಥಾತ್ ಮನಸ್ಸೇ ಮನುಷ್ಯನ ಬಂಧನಕ್ಕೂ ಮುಕ್ತಿಗೂ ಮೂಲ ಕಾರಣ. ನಿನ್ನ ಮೋಕ್ಷ ಅಥವಾ ಬಂಧನ ನಿನ್ನ ಮನಸ್ಸಿನ ಸ್ಥಿತಿಯಿಂದಲೇ ನಿರ್ಧಾರವಾಗುತ್ತದೆ. ಇಂದಿನ ಕಾಲದಲ್ಲಿ ನಾವೇನೂ ಯುದ್ಧಭೂಮಿಯಲ್ಲಿ ಇಲ್ಲ, ಆದರೆ ಮನಸ್ಸಿನ ಯುದ್ಧ ಮಾತ್ರ ಅಸ್ತಿತ್ವದಲ್ಲಿಯೇ ಇದೆ. ಒಂದು ಕಡೆ ಕೆಲಸದ ಒತ್ತಡ, ಇನ್ನೊಂದು ಕಡೆ ದೂರವಾಣಿಯ ಸುದ್ದಿ ಸಂದೇಶಗಳು, ಅದಕ್ಕೆ ಜೊತೆಯಾಗಿ ಸಾಮಾಜಿಕ ಜಾಲತಾಣಗಳ ಸೆಳೆತ, ಸಮಯದ ವ್ಯರ್ಥ ಬಳಕೆ ಮತ್ತು ಅದರೊಂದಿಗೆ ಮನಸ್ಸಿನಲ್ಲಿ ಉದ್ಭವವಾಗುವ ಅಶಾಂತಿ. ಈ ಎಲ್ಲವನ್ನು ತಡೆಯುವ ಮೊದಲ ಹಂತವೇ ಮನಸ್ಸನ್ನು ನಿಯಂತ್ರಿಸುವುದು. ಏಕೆಂದರೆ ಮನಸ್ಸೇ ನಮ್ಮ ಶಕ್ತಿಯ ಮೂಲ.
ನಿನಗೆ ಏನು ಬೇಕಾದರೂ ಸಾಧಿಸಲು ಮೊದಲು ಮನಸ್ಸನ್ನು ಗೆಲ್ಲಬೇಕು. ದಿನದ ಕೆಲವು ಕ್ಷಣಗಳನ್ನು ನಿಶಬ್ದತೆಗೆ ಮೀಸಲಿಡು. ಉಸಿರಿನ ಹರಿವಿಗೆ ಗಮನ ಕೊಡು. ಹೊರಗಿನ ಶಬ್ದದಿಂದ ದೂರುವ ಬದಲು ಒಳಗಿನ ಕಲರವವನ್ನು ಆಲಿಸು. ನಿನ್ನೊಳಗೆ ನಾನೂ ಇದ್ದೇನೆ ಎಂಬ ಭಾವನೆ ಏಕೆ ಮೂಡುತ್ತಿಲ್ಲ ಎಂಬ ಪ್ರಶ್ನೆಗೆ ಉತ್ತರ ಹುಡುಕಲು ನಿನ್ನ ಮನಸ್ಸಿಗೆ ಸಮಯ ಕೊಡು. ಮನಸ್ಸು ನಿನ್ನ ವಿರುದ್ಧದ ಶಕ್ತಿಯಲ್ಲಿರದಂತೆ ನೋಡಿಕೋ. ಅದು ನಿನ್ನ ಸಹಚರನಾಗಲಿ, ನಿನ್ನ ಶಾಂತಿಯ ದಾರಿದೀಪವಾಗಲಿ. ನಿಯಂತ್ರಿತ ಮನಸ್ಸು ಶಾಂತಿಯನ್ನು ಕೊಡುತ್ತದೆ, ಅಪ್ರತಿಮ ಯಶಸ್ಸನ್ನು ತರುತ್ತದೆ.
ಪಾಠ 2: ಸಮತ್ವ.
ಯುದ್ಧದಲ್ಲಿ ಜಯವೋ ಸೋಲೋ, ಯುಧಿಷ್ಠಿರನು ಎಂದೆಂದಿಗೂ ಶಾಂತ. ಅವನ ಮುಖದಲ್ಲಿ ಲಾಭದ ಗರ್ವವಿಲ್ಲ, ನಷ್ಟದ ತಾಪವಿಲ್ಲ. ಏಕೆಂದರೆ ಅವನು ಯಾವ ಫಲವನ್ನೂ ಮನಸ್ಸಿಗೆ ತಾಕದಂತೆ ಇರುತ್ತಿದ್ದನು. ಅದಕ್ಕೆ Krishna ನು ಬೋಧಿಸುತ್ತಾನೆ, ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧ್ಯಾಸಿದ್ಧ್ಯೋಃ ಸಮೋ ಭೂತ್ವಾ ಸಮತ್ವಂ ಯೋಗ ಉಚ್ಯತೆ. ಅರ್ಥಾತ್ ಯೋಗದಲ್ಲಿ ಸ್ಥಿರನಾಗಿ ಕಾರ್ಯವನ್ನು ಮಾಡು Arjuna. ಫಲದ ಆಸೆ ಬಿಡು ನೀನು, ಬದ್ಧತೆ ಇಲ್ಲದಿರಲಿ ಮನದಲ್ಲಿ. ಜಯವಾಗಲಿ ಅಥವಾ ಅಪಜಯವೋ ಸಮನಾಗಿ ನೀನು ಇರು. ಈ ಸಮಚಿತ್ತತೆಯೇ ನಿಜವಾದ ಯೋಗ ಎಂಬರು. ಇಂದಿನ ಜಗತ್ತಿನಲ್ಲಿ ನೋಡು, ಲಾಭ ಬಂತು ಅಂದರೆ ಕೆಲವರು ಆಕಾಶ ತಲುಪುತ್ತಾರೆ, ನಷ್ಟವಾಯಿತು ಅಂದರೆ ನೆಮ್ಮದಿ ಕಳೆದು ಬಿಡುತ್ತಾರೆ. ಸಮತ್ವವಿಲ್ಲದೆ ಶಾಂತಿ ಸಾಧ್ಯವಿಲ್ಲ. ಹಾಗಾದರೆ ಸಮತ್ವ ಎಂದರೆ ಏನು Paartha? ಇದು ಶೂನ್ಯತೆಯಲ್ಲ, ನಿರ್ಲಿಪ್ತತೆಯಲ್ಲ. ಇದು ಯಶಸ್ಸು ಬಂದಾಗ ಹಿಗ್ಗದಿರುವ ಶಕ್ತಿ, ಸೋಲಿನಲ್ಲೂ ಕಳೆಯದ ಆತ್ಮವಿಶ್ವಾಸ. ಇದು ಆತ್ಮಸ್ಥ ಶಾಂತಿ. ಯಶಸ್ಸು ಬಂತು, ಸ್ವಾಗತಿಸು. ಸೋಲಾಯಿತು, ಶಿಕ್ಷಣವೆಂದು ಗ್ರಹಿಸು. ಆದರೆ ನಿನ್ನ ಮನಸ್ಸು ಎಂದೂ ಸಮನಾಗಿರಲಿ. ಈ ಸಮತ್ವವೇ ನಿಜವಾದ ಯೋಗ. ಸಮತ್ವವಿಲ್ಲದ ಲಾಭ ನಿನ್ನನ್ನು ಗರ್ವದಿಂದ ಬೀಳಿಸಬಹುದು. ಸಮತ್ವವಿಲ್ಲದ ನಷ್ಟ ನಿನ್ನ ಶ್ರದ್ಧೆಗೂ ಕೂಡ ನಾಶ ಮಾಡಬಹುದು. ಆದರೆ ಸಮತ್ವವಿದ್ದಾಗ ಯಶಸ್ಸು ಬಂದರೂ ನಿನ್ನ ಶಾಂತಿ ಉಳಿಯುತ್ತದೆ, ಸೋಲಿದರೂ ನಿನ್ನ ಶ್ರದ್ಧೆ ಬೆಳೆಯುತ್ತದೆ. ಅದು ಜೀವನದಲ್ಲಿ ನಿಜವಾದ ಜಯ Paartha.
ಪಾಠ 3: ಸ್ವಧರ್ಮ ಪಾಲನೆ. ಕರ್ಣನು ತನ್ನ ಜೀವನದ ಕೊನೆಯವರೆಗೆ ತನ್ನ ನಿಷ್ಠೆ ಮತ್ತು ಸ್ನೇಹವನ್ನೇ ಅನುಸರಿಸಿದನು. ಅವನದು ದುಃಖಮಯ ಜೀವ. ಆದರೆ ಅವನು ಇತರರ ಮಾರ್ಗ ಅನುಸರಿಸಲು ಅವನು ಪ್ರಯತ್ನಿಸಲಿಲ್ಲ. ಅವನ ಹೃದಯ ಏನಂತಿತ್ತು ಅವನು ಅದನ್ನೇ ಕೇಳಿದ. ಅವನ ಧರ್ಮ ಏನಿತ್ತು ಅದನ್ನೇ ಪಾಲಿಸಿದ. ಇವತ್ತು ನಾವು ಯಾರೋ ಒಂದು ಹಾದಿಯಲ್ಲಿ ನಡೆದರು ಎಂದು ನೀನು ಕೂಡ ಅದನ್ನೇ ಅನುಸರಿಸಬೇಕೇ? ಜನರು ಎಲ್ಲರೂ ಏನನ್ನಾದರೂ ಮಾಡ್ತಿದ್ದಾರೆ ಅಂದರೆ ಅದು ನೀನೂ ಮಾಡಬೇಕು ಎಂದು ಅರ್ಥವಲ್ಲ. ಮತ್ತೊಬ್ಬರ ಹಾದಿ ಶ್ರೇಷ್ಠವೆನಿಸಬಹುದು, ಆದರೆ ಅದು ನನ್ನ ಸ್ವಧರ್ಮವೋ ಅಲ್ಲವೋ ಎಂಬುದನ್ನು ನೀನೇ ಆಲೋಚಿಸಬೇಕಲ್ಲ Paartha. ಇಲ್ಲಿ ಎಲ್ಲರೂ ಮೋಡಿಗೆ ಹೋದಂತೆ ನಡೆದುಕೊಳ್ಳುತ್ತಿದ್ದಾರೆ. ಆದರೆ ಹೃದಯದಿಂದ ಕೇಳಿದವನಿಗೆ ಹೊರಗಿನ ದಾರಿ ಬೇಡ. ಅವನಿಗೆ ಬೇಕಾಗುವುದು ಸ್ವಧರ್ಮ.
ಹಾಗಾದರೆ Paartha, ಸ್ವಧರ್ಮ ಅಂದರೆ ಏನು? ಅದು ನಿನ್ನ ಸ್ವಭಾವ, ನಿನ್ನ ಕರ್ತವ್ಯ, ನಿನ್ನ ಅಂತರಾಳದ ಧ್ವನಿ, ನಿನ್ನ ಬದಲಿಗೆ ಬೇರೆ ಯಾರೂ ಮಾಡೋಕೆ ಆಗದ ಕೆಲಸ. ಅದು ದೊಡ್ಡದಾಗಿರಬೇಕೆಂದಿಲ್ಲ, ಶ್ರೇಷ್ಠವಾಗಿರಬೇಕು. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ. ಅರ್ಥಾತ್ ಪರಧರ್ಮದಲ್ಲಿ ಯಶಸ್ಸು ಸಿಗಬಹುದು, ಆದರೆ ಶಾಂತಿ ಇಲ್ಲ. ಸ್ವಧರ್ಮದಲ್ಲಿ ವಿಫಲವಾದರೂ ಮನಸ್ಸು ತೃಪ್ತ. ಹಿಂದೆ ನಡೆದವರು ಹಾದಿ ತೋರಬಹುದು, ಆದರೆ ನಡೆಯೋದು ನಿನ್ನ ಕಾಲುಗಳಿಂದಲೇ ಆಗಬೇಕು. ನೀನು ನಿನ್ನ ದಾರಿಗೆ ನಿಲ್ಲದಿದ್ದರೆ ಯಾರ ದಾರಿಯಲ್ಲೂ ನಿಜವಾಗಿಯೂ ನಡೆಯಲಾಗದು. ಪರರ ಮಾರ್ಗದಲ್ಲಿ ಪ್ರಕಾಶವಿದ್ದರೂ ಅದು ನಿನ್ನ ದಾರಿಯ ಬೆಳಕು ಆಗಲಾರದು. ನಿನ್ನ ದಾರಿ ನೀನೇ ಹುಡುಕಿ ನಡೆಯುವುದು ನಿನ್ನ ಧರ್ಮ Paartha, ನಡೆಯುವುದು ನಿನ್ನ ಧರ್ಮ. ಈ ಮೂರು ಪಾಠಗಳನ್ನು ಹೃದಯಪೂರ್ವಕವಾಗಿ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಜವಾದ ಶಾಂತಿ, ತೃಪ್ತಿ ಮತ್ತು ಆಂತರಿಕ ಸಂತೋಷವನ್ನು ಅನುಭವಿಸಬಹುದು. Paartha, ಈ ಪಾಠಗಳಲ್ಲಿ ಯಾವುದು ನಿನ್ನ ಮನಸ್ಸನ್ನು ಹೆಚ್ಚು ಸ್ಪರ್ಶಿಸಿತು? ಅದನ್ನು ಹಂಚಿಕೊಂಡು ನಿನ್ನ ಚಿಂತನೆ ಮತ್ತು ಭಾವನೆ ತೋರಿಸು. ಇಂತಹ ಸುಂದರ, ಸಾರ್ಥಕ ಪಾಠಗಳನ್ನು ಮುಂದುವರಿಸಬೇಕಾದರೆ ಜ್ಞಾನಯಾನದ ಈ ಪಥದಲ್ಲಿ ಜೊತೆಯಾಗಿರು. Hare Krishna.